ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಚನ ಭಾಗವತದ ಮುಂದಿನ ಭಾಗ. ನಾವು ನಿನ್ನೆ ಪೃಥು ಚಕ್ರವರ್ತಿಯ ವಿಷಯವಾಗಿ ಕ ಪೂರ್ಣವಾಗಿ ತಿಳಿದುಕೊಂಡಿದ್ದೇವೆ. ಈಗ ಪ್ರತೇಶರು ಅಂತೇಳಿ ಅವನ ಮಗನ ಹೆಸರು, ಅವನ ವಿಷಯವಾಗಿ ನಾವು ತಿಳಿದುಕೊಳ್ಳೋಣ. ಪೃಥು ಚಕ್ರವರ್ತಿಯ ನಂತರ ಆತನ ಹಿರಿಯ ಮಗನಾದ ವಿಜಿತಾಶ್ವನು ಸಿಂಹಾಸನವನ್ನು ಏರಿದನು. ಆತನಿಗೆ ತನ್ನ ತಮ್ಮಂದಿರಲ್ಲಿ ಬಹುಪ್ರೀತಿ. ಆದ್ದರಿಂದ ನಾಲ್ಕು ಜನ ತಮ್ಮಂದಿರಿಗೂ ನಾಲ್ಕು ದಿಕ್ಕುಗಳ ರಾಜ್ಯವನ್ನು ಹಂಚಿಕೊಟ್ಟನು. ಹರ್ಯಕ್ಷನಿಗೆ ಮೂಡನ ನಾಡುಗಳು, ಧೂಮ್ರಕೇಶನಿಗೆ ತೆಂಕಣ ಸೀಮೆಗಳು, ರುಕನಿಗೆ ಪಡುವಣ ರಾಜ್ಯಗಳು, ದ್ರವಿಣನಿಗೆ ಬಡಗಲ ಭಾಗಗಳು ಸೇರಿದವು. ಇವುಗಳ ಮಧ್ಯರಾಜ್ಯವು ವಿಜಿತಾಶ್ವನದಾಗಿತ್ತು. ಆತನು ತಂದೆಯ ಯಜ್ಞಕಾಲದಲ್ಲಿ ಇಂದ್ರನನ್ನು ಜಯಿಸಿದಾಗ ಆತನು ಕಣ್ಣಿಗೆ ಕಾಣದಂತೆ ಎಲ್ಲಿ ಬೇಕಾದಲ್ಲಿಗೆ ಹೋಗಬಹುದಾದ ಅಂತರ್ಧಾನಗತಿಯನ್ನು ದೇವೇಂದ್ರನಿಂದ ಪಡೆದಿದ್ದರಿಂದ ಈತನಿಗೆ ಅಂತರ್ಧಾನನೆಂಬ ಮತ್ತೊಂದು ಹೆಸರು ಇತ್ತು. ಆತನಿಗೆ ಇಬ್ಬರು ಹೆಂಡತಿಯರು, ಶಿಖಂಡಿನಿ, ನಭಸ್ವತಿ. ಮೊದಲ ಹೆಂಡತಿಯಲ್ಲಿ ಪಾವಕ, ಪವಮಾನ, ಶುಚಿ ಎಂಬ ಮೂವರು ಮಕ್ಕಳಾದರು. ಇವರು ಪೂರ್ವದಲ್ಲಿ ವಶಿಷ್ಠ ಋಷಿಯ ಶಾಪಕ್ಕೆ ಒಳಗಾಗಿದ್ದ ತ್ರೇತಾಗ್ನಿಗಳು. ಅವರು ಮನುಷ್ಯರಾಗಿ ಹುಟ್ಟಿ ಶಾಪವನ್ನು ಕಳೆದುಕೊಂಡು ಮತ್ತೆ ಪೂರ್ವದ ಜನ್ಮಗಳನ್ನೇ ಪಡೆದರು. ಎರಡನೆಯ ಹೆಂಡತಿ ನಭಸ್ವತಿಯಲ್ಲಿ ಹವಿರ್ಧಾನನೆಂಬ ಮಗ ಹುಟ್ಟಿದ. ಅವನಿಗೆ ರಾಜವೃತ್ತಿ ಸರಿ ಬೀಳಲಿಲ್ಲ. ಜನರಿಂದ ಹಿಂಸೆ ಮಾಡಿ ಸುಂಕ ಎತ್ತುವುದು, ತಪ್ಪು ಮಾಡಿದಾಗ ಶಿಕ್ಷಿಸುವುದು ಇವೆಲ್ಲ ಕ್ರೂರ ಕಾರ್ಯವೆಂದು ಅವನ ಭಾವನೆ. ಆದ್ದರಿಂದ ಅವನು ದೊಡ್ಡದೊಂದು ಯಾಗ ಮಾಡುವೆನೆಂದು ನೆಪ ಮಾಡಿಕೊಂಡು ರಾಜಪದವಿಯಿಂದ ನುಣುಚಿಕೊಂಡು ಹೋದ. ಯಾಗ ಮಾಡಿ ವಿಷ್ಣುಲೋಕವನ್ನು ಸೇರಿದ. ಆದರೆ ಈತನ ಆರು ಜನ ಮಕ್ಕಳಲ್ಲಿ ಹಿರಿಯನಾದ ಬರ್ಹಿಷದನು ಮಹಾಭಾಗ್ಯಶಾಲಿ. ಆತನು ತಂದೆಯ ಪಾಲಿನ ರಾಜ್ಯವನ್ನು ವಹಿಸಿಕೊಂಡು ಬಹಳ ಧರ್ಮದಿಂದ ರಾಜ್ಯಭಾರ ಮಾಡುತ್ತಿದ್ದ. ಈತನಿಗೆ ಕರ್ಮಮಾರ್ಗ ಜ್ಞಾನಮಾರ್ಗಗಳು ಕರತಲಾಮಲಕವಾಗಿದ್ದವು. ಈತನು ಯಜ್ಞದ ಮೇಲೆ ಯಜ್ಞಗಳನ್ನು ಮಾಡಿ ಭೂಮಂಡಲವನ್ನೆಲ್ಲ ಯಜ್ಞಮಯವನ್ನಾಗಿ ಮಾಡಿದನು. ಈ ಯಜ್ಞಗಳಲ್ಲಿ ದರ್ಭೆಗಳನ್ನು ಪೂರ್ವಾಗ್ರವಾಗಿ ಹರಡುತ್ತಿದ್ದರಿಂದ ಈತನಿಗೆ ಪ್ರಾಚೀನ ಭರ್ಹಿ ಎಂದು ಹೆಸರಾಯಿತು. ಈತನು ಬ್ರಹ್ಮನ ಅಪ್ಪಣೆಯಂತೆ ಸಮುದ್ರರಾಜನ ಮಗಳಾದ ಶತಧೃತಿಯನ್ನು ಮದುವೆಯಾದನು. ಅವಳು ಪರಮಸುಂದರಿ. ಅವಳು ವಿವಾಹ ಕಾಲದಲ್ಲಿ ಅಲಂಕಾರ ಮಾಡಿಕೊಂಡು ಪತಿಯೊಡನೆ ಅಗ್ನಿಯನ್ನು ಪ್ರದಕ್ಷಿಣೆ ಮಾಡುವಾಗ ಅಗ್ನಿದೇವ ಆಕೆಯನ್ನು ಮೋಹಿಸಿದನಂತೆ. ಆಕೆ ಕಾಲ್ಗೆಜ್ಜೆಯನ್ನು ಜನ ಜನ ಎಣಿಸುತ್ತಾ ನಡೆದು ಬರುತ್ತಿದ್ದರೆ ದೇವ ದಾನವ ಗಂಧರ್ವಾದಿಗಳೆಲ್ಲ ಮರುಳಾಗಿ ಹೋದರಂತೆ. ಇಂತಹ ದಿವ್ಯಸುಂದರಿ ಶತಧೃತಿಯಲ್ಲಿ ಪ್ರಾಚೀನ ಭರ್ಹಿ ಹತ್ತು ಮಂದಿ ಮಕ್ಕಳನ್ನು ಪಡೆದ. ಅವರೇ ಪ್ರಚೇತಸರು ಅಂತ. ಪ್ರಾಚೀನ ಬರ್ಹಿಯು ತನ್ನ ಮಕ್ಕಳನ್ನು ಪ್ರಜಾಸೃಷ್ಟಿಯ ಕಾರ್ಯಗಳನ್ನು ಕೈಕೊಳ್ಳುವಂತೆ ಅಪ್ಪಣೆ ಮಾಡಿದನು. ಪ್ರಚೇತಸರು ತಥಾಸ್ತು ಎಂದು ಹೇಳಿ ಪ್ರಜಾಸೃಷ್ಟಿಯ ಕಾರ್ಯಕ್ಕೆ ತಕ್ಕ ಶಕ್ತಿಯನ್ನು ಗಳಿಸುವುದಕ್ಕಾಗಿ ತಪಸ್ಸನ್ನು ಕೈಕೊಳ್ಳಬೇಕೆಂದು ನಿಶ್ಚಯಿಸಿದರು. ಅವರು ಆ ಕಾರ್ಯಕ್ಕಾಗಿ ಉತ್ತರ ದಿಕ್ಕನ್ನು ಹಿಡಿದು ಹೋಗುತ್ತಿರುವಾಗ ಹಾದಿಯಲ್ಲಿ ಸಮುದ್ರದಂತೆ ವಿಸ್ತಾರವಾಗಿಯೂ ಮಹಾತ್ಮರ ಮನಸ್ಸಿನಂತೆ ತಿಳಿಯಾಗಿ ಶುದ್ಧವಾಗಿಯೂ ಇದ್ದ ನೀರಿನಿಂದ ತುಂಬಿದ ಒಂದು ಸರೋವರವು ಕಾಣಿಸಿತು. ಅದರಲ್ಲಿ ಬಣ್ಣ ಬಣ್ಣದ ಕಮಲ ಪುಷ್ಪಗಳು ತುಂಬಿದ್ದವು. ಹಂಸ, ಸಾರಸ, ಚಕ್ರ, ಚಕ್ರವಾಕ ಮೊದಲಾದ ಹಕ್ಕಿಗಳು ಮಧುರವಾಗಿ ಹಾಡುತ್ತಿದ್ದವು. ಆ ಸಂಗೀತವನ್ನು ಕೇಳಿ ಸಂತೋಷದಿಂದ ತಲೆದೂಗುವಂತೆ ಕಾಣಿಸುತ್ತಿದ್ದವು. ಆ ಸರೋವರದ ದಡದಲ್ಲಿದ್ದ ಗಿಡ ಮರ ಬಳ್ಳಿಗಳು ಸರೋವರದ ಮೇಲಿಂದ ಬೀಸುವ ತಂಗಾಳಿಯು ಹೂವುಗಳ ಸುವಾಸನೆಯನ್ನು ಹೊತ್ತು ತಂದು ದಾರಿಗಳನ್ನು ಉಪಚರಿಸುತ್ತಿತ್ತು. ಪ್ರಚೇತಸರು ಆ ಸರೋವರದ ಸೌಂದರ್ಯವನ್ನು ಸವಿಯುತ್ತಾ ನಿಂತಿರಲು ದಿವ್ಯ ಮನೋಹರವಾದ ಗಂಧರ್ವಗಾನವು ಕೇಳಿಬಂತು. ಅದರ ಹಿಂದೆಯೇ ಬಂಗಾರದ ಮೈಬಣ್ಣದಿಂದ ತೊಳಗಿ ಬೆಳಗುವ ಮುಕ್ಕಣ್ಣನು ನೀರಿನ ಮಧ್ಯದಿಂದ ಮೇಲೆದ್ದು ಬಂದನು. ಆತನ ಸುತ್ತಲೂ ದೇವ ಪರಿವಾರವು ನೆರೆದು ಸ್ತೋತ್ರ ಮಾಡುತ್ತಿತ್ತು. ಪ್ರಚೇತಸರು ಆಶ್ಚರ್ಯಗೊಂಡು ಪರಶಿವನ ಪಾದಕ್ಕೆ ಅಡ್ಡಬಿದ್ದರು. ಆತನು ಅವರನ್ನು ಬಾಯ್ತುಂಬ ಹರಸಿ ಅವರ ತಪಸ್ಸು ಸಫಲವಾಗುವಂತೆ ಅವರಿಗೆ ರುದ್ರಗೀತೆಯನ್ನು ಉಪದೇಶಿಸಿ ಅಂತರ್ಧಾನನಾದನು. ರುದ್ರಗೀತೆಯು ಯೋಗಾದೇಶವೆಂಬುದು ಪ್ರಸಿದ್ಧವಾದ ಮಹಾಕೃತಿ.
ಪ್ರಚೇತಸರು ಸಮುದ್ರ ಮಧ್ಯದಲ್ಲಿ ನಿಂತು ಭಕ್ತಿಯಿಂದ ಹತ್ತು ಸಹಸ್ರ ವರ್ಷಗಳವರೆಗೆ ಅದನ್ನು ಜಪಿಸುತ್ತಾ ತಪಸ್ಸು ಮಾಡಿದರು. ಅದರ ಫಲವಾಗಿ ಮಹಾವಿಷ್ಣು ಅವರಿಗೆ ಪ್ರತ್ಯಕ್ಷನಾಗಿ, ಅಯ್ಯ, ನಿಮ್ಮ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ನಿಮಗೆ ತಕ್ಕವಳು ಆದ ವಾಕ್ಶ್ರೀ ಎಂಬುವಳು ನಿಮ್ಮ ಪತ್ನಿಯಾಗುತ್ತಾಳೆ. ಆಕೆ ಸಾಮಾನ್ಯಳಲ್ಲ. ಹಿಂದೆ ಕುಡುವೆಂಬ ಮಹರ್ಷಿಯ ತಪಸ್ಸು ಮಾಡುತ್ತಿದ್ದಾಗ ದೇವತೆಗಳು ಆತನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಪ್ರಮ್ಲೋಚೆ ಎಂಬ ಅಪ್ಸರೆಯನ್ನು ಕಳುಹಿಸಿದರು. ಋಷಿಯು ಆಕೆಯ ಮೋಹಕ್ಕೆ ಒಳಗಾಗಿ ಆಕೆಯೊಡನೆ ಸಂಸಾರ ಜೀವನದಲ್ಲಿ ತೊಡಗಿರಲು ಆಕೆ ಗರ್ಭಿಣಿಯಾದಳು. ಆಕೆ ತನ್ನ ಗರ್ಭವನ್ನು ವೃಕ್ಷಗಳಲ್ಲಿಟ್ಟು ಸ್ವರ್ಗಕ್ಕೆ ಹಿಂದಿರುಗಿದಳು. ವೃಕ್ಷಗಳು ಬೆಳೆಸಿದ್ದರಿಂದ ಅವಳಿಗೆ ವಾಕ್ಶ್ರೀ ಎಂದು ಹೆಸರಾಯಿತು. ಆಕೆ ಈಗ ಗಂಡನನ್ನು ಹುಡುಕುತ್ತಿದ್ದಾಳೆ. ತಕ್ಷಣವೇ ನೀವು ಹೋಗಿ ಆಕೆಯನ್ನು ವರಿಸಿರಿ. ನೀವೆಲ್ಲರೂ ಶೀಲದಲ್ಲಿ, ಸ್ವಭಾವದಲ್ಲಿ, ಪ್ರೇಮದಲ್ಲಿ ಕೇವಲ ಒಂದೇ ದೇಹದಂತೆ ವ್ಯವಹರಿಸುತ್ತಿರುವುದರಿಂದ ನಿಮ್ಮೆಲ್ಲರಿಗೂ ಅವಳೊಬ್ಬಳೇ ಪತ್ನಿಯಾಗುವುದರಲ್ಲಿ ದೋಷವೇನೂ ಇಲ್ಲ. ಆಕೆಯಲ್ಲಿ ನಿಮಗೆ ಬ್ರಹ್ಮನಂತೆ ಮಹಾ ತೇಜಸ್ವಿಯಾದ ಒಬ್ಬ ಮಗ ಹುಟ್ಟುತ್ತಾನೆ. ಅವನ ಸಂತಾನ ಮೂರು ಲೋಕವನ್ನು ತುಂಬುತ್ತದೆ. ಇದರಿಂದ ನಿಮ್ಮ ತಂದೆಯ ಆಸೆ ನೆರವೇರಿ ನೀವು ಜಗತ್ತಿನಲ್ಲಿ ಕೀರ್ತಿಶಾಲಿಗಳಾಗುವಿರಿ ಎಂದನು. ಮಹಾವಿಷ್ಣುವಿನ ವರದಿಂದ ಪ್ರಚೇತಸರ ಮನಸ್ಸು ತೃಪ್ತಿಗೊಳ್ಳಲಿಲ್ಲ. ಅವರ ಗುರಿ ಮೋಕ್ಷ. ಆದ್ದರಿಂದ ಅವರು ಶ್ರೀಹರಿಯನ್ನು ಕುರಿತು, ಪ್ರಭು, ನಮ್ಮನ್ನು ಸಂಸಾರಿಗಳಾಗಿ ಮಾಡುತ್ತಿರುವೆ. ಈ ಬಂಧನದಿಂದ ನಮಗೆ ಬಿಡುಗಡೆ ಎಂದು ಹೇಗೆ? ನಾವು ಸಂಸಾರಿಗಳಾಗಿರುವಷ್ಟು ಕಾಲ ನಿನ್ನನ್ನು ಮರೆಯದಂತೆ ನಮಗೆ ಸದ್ಭಕ್ತರಾದವರ ಸಹವಾಸವನ್ನಾದರೂ ಕರುಣಿಸು ಎಂದು ಬೇಡಿದರು. ಶ್ರೀಹರಿಯು ತಥಾಸ್ತು ಎಂದು ಹೇಳಿ, ಅಯ್ಯ, ನೀವು ಹತ್ತು ಲಕ್ಷ ವರ್ಷಗಳವರೆಗೆ ಇಹಲೋಕದ ಸುಖಗಳನ್ನು ಅನುಭವಿಸಿ ಅನಂತರ ವೈರಾಗ್ಯದಿಂದ ತಪಸ್ಸು ಮಾಡಿ ನನ್ನ ಲೋಕವನ್ನು ಪಡೆಯುವಿರಿ ಎಂದು ಹೇಳಿ ಮಾಯವಾದನು. ಪ್ರಚೇತಸರು ಸಮುದ್ರದಿಂದ ಹೊರಗೆ ಬಂದು ನೋಡುತ್ತಾರೆ, ಆಕಾಶವನ್ನೆಲ್ಲ ಮುಚ್ಚ ಹೊರಟಿರುವಂತೆ ಮಹಾವೃಕ್ಷಗಳು ಭೂಮಿಯಲ್ಲೆಲ್ಲ ತುಂಬಿ ಹೋಗಿವೆ. ಹೀಗಾದರೆ ಜನಗಳು ಬೆಳೆ ಎಲ್ಲಿ ಬೆಳೆಯುವುದು? ಅವರಿಗೆ ರೇಗಿ ಹೋಯಿತು. ಅವರ ಬಾಯಿಂದ ಬೆಂಕಿ ಗಾಳಿಗಳು ಹೊರಹೊರಟು ಆ ವೃಕ್ಷಗಳೆಲ್ಲ ಸುಟ್ಟು ಬೂದಿಯಾಗತೊಡಗಿದವು. ಆಗ ಬ್ರಹ್ಮನು ಅಲ್ಲಿ ಕಾಣಿಸಿಕೊಂಡು ಅವರನ್ನು ಸಮಾಧಾನ ಮಾಡಿದನು. ಆಗ ವೃಕ್ಷಗಳ ಅಭಿಮಾನ ದೇವತೆ ಬಂದು ವಾಕ್ಶ್ರೀಯನ್ನು ಪ್ರಚೇತಸರಿಗೆ ಮದುವೆ ಮಾಡಿಕೊಟ್ಟಿತು. ಅವರು ವಾಕ್ಶ್ರೀಯಲ್ಲಿ ಒಬ್ಬ ಮಗನನ್ನು ಪಡೆದರು. ಪೂರ್ವ ಜನ್ಮದಲ್ಲಿ ದಕ್ಷ ಪ್ರಜಾಪತಿಯಾಗಿದ್ದವನೇ ಈಗ ಅವರ ಮಗನಾಗಿ ಹುಟ್ಟಿರುವನು. ಅವನು ಹುಟ್ಟುವಾಗಲೇ ತನ್ನ ತೇಜಸ್ಸಿನಿಂದ ಇತರ ತೇಜಸ್ಸನ್ನು ಅಡಗಿಸುತ್ತಿದ್ದನಾದ್ದರಿಂದ ಅವನಿಗೆ ದಕ್ಷನೆಂದು ಹೆಸರಾಯಿತು. ಪ್ರಚೇತಸರು ಮಹಾವಿಷ್ಣುವಿನ ಅಪ್ಪಣೆಯಂತೆ ಹತ್ತು ಲಕ್ಷ ವರ್ಷ ರಾಜ್ಯಭಾರ ಮಾಡಿದ ಮೇಲೆ ಮಗನಾದ ದಕ್ಷನಿಗೆ ಪಟ್ಟವನ್ನು ಕಟ್ಟಿ ತಾವು ಪಶ್ಚಿಮ ಸಮುದ್ರ ತೀರದಲ್ಲಿದ್ದ ಜಾಬಾಲಿ ಋಷಿಯ ಆಶ್ರಮದಲ್ಲಿ ತಪೋನಿರತರಾದರು. ಅವರು ಯೋಗಾಭ್ಯಾಸದಿಂದ ಶ್ರೀಹರಿಯನ್ನು ಮೆಚ್ಚಿಸಿ ಆತನ ಸನ್ನಿಧಿಯನ್ನು ಹೊಂದಿದರು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.